ಹೆಂಗಿದೆ ಚಿನ್ನಿ ಎಲ್ಲ ಗಿಡಗಳು? ಚೆನ್ನಾಗೈತಾ? ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ Pallavi. ಇದು ಸಂಡೆಯ ವ್ಲಾಗ್. ಸಂಡೇ ಆಗಿದ್ದರಿಂದ ಎಲ್ಲಾದರೂ ಹೊರಗೆ ಹೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಹೊರಗೆ ಹೋದ್ವಿ. ಸೊ ಎಲ್ಲಿ ಪ್ಲ್ಯಾನ್ ಮಾಡಿದ್ವಿ ಅಂತಂದರೆ nisargadama. ಮನೆಯಿಂದ ಹತ್ರ ಇತ್ತು. ಸೊ ಅದಕ್ಕೋಸ್ಕರ nisargadamaಗೆ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. 3-4 ಡೇಸಿಂದ ಅಂತೂ ಮಳೆ ನಿಲ್ತಾನೆ ಇಲ್ಲ, ಬಿಟ್ಟು ಬಿಟ್ಟು ಮಳೆ ಬರ್ತಾಯಿತ್ತು. ಇವತ್ತು ಸಂಡೇ ಸ್ವಲ್ಪ ಮಳೆ ನಿಲ್ತಿದೆ ಅಂತ ಅಂದ್ಬಿಟ್ಟು ಹೊರಗೆ ಹೋದ್ವಿ. ಸೊ ಊಟ ಮಾಡಿಕೊಂಡು ಆಮೇಲೆ nisargadamaಗೆ ಹೋಗೋಣ ಅಂತ ಅಂದ್ಕೊಂಡು ಸೊ ಫಸ್ಟು ಊಟಕ್ಕೆ ಹೋದ್ವಿ. ನಾವು ಕೂಡ ಮಂಗಳೂರಲ್ಲಿ ಇದ್ದಿದ್ದರಿಂದ ಮಂಗಳೂರು ಊಟ ನಮಗೂ ಕೂಡ ಇಷ್ಟ ಆಗಿತ್ತು. ಸೊ ಅದಕ್ಕೋಸ್ಕರ ಮಂಗಳೂರು ಶೈಲಿ ರೆಸ್ಟೋರೆಂಟ್ ಇತ್ತು ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ. ಸೊ ಟೇಸ್ಟ್ ನೋಡೋಣ ಹೇಗಿದೆ ಅಂತ ಅಂದ್ಬಿಟ್ಟು. ಹೇಗೆ ಅಂತಂದರೆ ಮಂಗಳೂರಲ್ಲಿ ಫುಲ್ಲು ಬಿಸಿಲಿತ್ತು, ಅಲ್ಲಿಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ವಿ. ಆ್ಯಂಡ್ ನಮ್ಮ ಮೈಸೂರು ವೆದರ್ ಒಂದು ಮೀಡಿಯಮ್ ಆಗಿದೆ, ಎಲ್ಲದಕ್ಕೂ ಅಡ್ಜಸ್ಟ್ ಆಗಿಬಿಡ್ಬೋದು. ಬಟ್ ಇಲ್ಲಿ ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಸ್ವಲ್ಪ ಅಡ್ಜಸ್ಟ್ ಆಗೋದಕ್ಕೆ ಕಷ್ಟ ಆಯಿತು ಸ್ಟಾರ್ಟಿಂಗ್, ಬಟ್ ಈಗ ಓಕೆ ಆಗಿದೆ.
ನೀನು
ಏನು ಬೇಕು ನಿಂಗೆ?
ಚಿಕನ್ ಕಬಾಬ್.
ಚಿಕನ್ ಕಬಾಬ್ ನನಗೆ. ಆ್ಯಂಡ್ ಸಂಡೇ ಆಗಿರೋದ್ರಿಂದ ಆಬ್ವಿಯಸ್ಲಿ ನಾನ್ ವೆಜ್ ಪ್ರಿಫರ್ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಏನು ತೊಗೊಳ್ಳೋದು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಸೊ ನನ್ನ ಮಗ ಯಾವುದೇ ಹೋಟೆಲ್ ಆಗಿರ್ಬೋದು, ರೆಸ್ಟೋರೆಂಟ್ ಆಗಿರ್ಬೋದು, ಎಲ್ಲೇ ಹೋದ್ರೂ ಕೂಡ ಫಸ್ಟು ಮೆನು ಕಾರ್ಡ್ ತೊಗೊಂಡ್ಬಿಡ್ತಾನೆ. ಸೊ ಅವ್ನಿಗೆ ಏನೇನು ಇಷ್ಟ ಅಂತಂದರೆ ಪಿಕ್ಚರ್ ಇದೆ ಅಂತ ಅಂದರೆ ಅವ್ನಿಗೆ ಅಮ್ಮ ಇದು ಬೇಕು ಅಂತ ಹೇಳ್ತಾನೆ. ಇಲ್ಲ ಅಂತಂದರೆ ಸುಮ್ಮನೆ ಹಾಗೆ ಮೆನು ಲಿಸ್ಟ್ ಇರುತ್ತಲ್ಲ, ಸೊ ಅಮ್ಮ ನನಗೆ ಇದು ಬೇಕು, ನೀನು ಅದನ್ನು ತಗೋ ಅದನ್ನು ತಗೋ ಅಂತ ಹೇಳ್ತಾ ಇರ್ತಾನೆ. ಸೊ ಫೈನಲಿ ಫುಡ್ ಆರ್ಡರ್ ಮಾಡಿದ್ವಿ. ಫಸ್ಟು ಫಿಶ್ ಕಬಾಬ್ ಬಂತು. ಸೊ ಅದು ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಇಲ್ಲಿ ರೋಟಿ ಬಿರಿಯಾನಿ ತೊಗೊಂಡ್ವಿ, ಹಾಗೆಯೇ ಚಿಕನ್ ಕೊಲ್ಲಾಪುರಿ ಜೊತೆಗೆ ಫಿಶ್ ತೊಗೊಂಡಿದ್ವಿ. ಆ್ಯಂಡ್ ಎಲ್ಲ ಕೂಡ ತುಂಬಾ ಚೆನ್ನಾಗಿತ್ತು. ನಮ್ಮ ಮೈಸೂರು ಕಡೆ ಬಿರಿಯಾನಿನೇ ಒಂಥರ ಚೆಂದ ಅನ್ನಿಸ್ತು, because ಸ್ಪೈಸಿಯಾಗಿರುತ್ತಲ್ಲ ಮೈಸೂರು ಕಡೆ ಬಿರಿಯಾನಿ. ಸೊ ಅದು ನಮಗೆ ಫೇವ್ರೆಟ್. ಸೊ ಈ ಥರ ಬಿರಿಯಾನಿ ಅಷ್ಟು ಇಷ್ಟ ಆಗೋದಿಲ್ಲ, ಓಕೆ ಪರವಾಗಿರಲಿಲ್ಲ. ಆ್ಯಂಡ್ ರಿಷಿಗೆ ಸೀ ಫುಡ್ ಅಂತಂದರೆ ತುಂಬಾ ಇಷ್ಟ. ಸೊ ಪ್ರಾನ್ಸ್ ಮತ್ತು ಕ್ರ್ಯಾಬ್ ಕೇಳ್ತಿದ್ದ. ಸೊ ಕ್ರ್ಯಾಬ್ ಅಂತಂದರೆ ತುಂಬ ಲೇಟ್ ಆಗಿಬಿಡುತ್ತೆ ತಿನ್ನೋದು ಅಂತ ಅಂದ್ಬಿಟ್ಟು ಸೊ ಪ್ರಾನ್ಸ್ ರವಾ ಫ್ರೈ ಆರ್ಡರ್ ಮಾಡಿದ್ವಿ. ಇದು ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿತ್ತು, ಸ್ವಲ್ಪ ರೇಟ್ ಜಾಸ್ತಿ ಅನ್ನಿಸ್ತು. ಆ್ಯಂಡ್ ಫುಲ್ ಬ್ಯಾಟಿಂಗ್ ಮಾಡಿ ಸ್ವಲ್ಪ ಹಿಂದೆ ತಿರುಗಿದ್ರೆ ಫುಲ್ ಜೋರು ಮಳೆ ಬರ್ತಾ ಇದೆ. ಇನ್ನೆಲ್ಲಿ nisargadamaಗೆ ಹೋಗೋದು, ನಡೀರಿ ಮನೆಗೆ ಅಂತ ಹೇಳಿ ಕರ್ಕೊಂಡು ಹೋದರು. ಸೊ ಆನ್ the way ಬರ್ತಾ ಹಾಗೆಯೇ ನರ್ಸರಿಗೆ ಹೋದ್ವಿ. ಸ್ವಲ್ಪ ಗಿಡಗಳೆಲ್ಲ ತೊಗೊಳೋದಿತ್ತು. ಸೊ ಮನೆಗೆ ಯಾವುದೂ ಗಿಡಗಳನ್ನ ತೊಗೊಂಡಿರಲಿಲ್ಲ. ಸೊ ಅದಕ್ಕೆ ಅಂದ್ಬಿಟ್ಟು ಗಿಡಗಳ ಪರ್ಚೇಸ್ಗೆ ಅಂತ ಅಂದ್ಬಿಟ್ಟು ಹೋದ್ವಿ.
ಏನು ಗೊತ್ತಾ, ನಮ್ಮ ಲೇಡೀಸ್ಗೆ ನರ್ಸರಿ ಕೊಟ್ಟೋದ್ರೆ ಯಾವ ಗಿಡ ತೊಗೊಳ್ಳೋದು, ಯಾವುದೋ ಪ್ಲ್ಯಾನ್ ಮಾಡ್ಕೊಂಡು ಹೋಗಿರ್ತೀವಿ, ಏನೋ ತೊಗೋಬೇಕು ಅಂತ ಅಂದ್ಬಿಟ್ಟು. ಬಟ್ ಅಲ್ಲಿ ತುಂಬ ವೆರೈಟೀಸ್ ಆಫ್ ಪ್ಲಾಂಟ್ಸ್ ಎಲ್ಲ ನೋಡಿದಾಗ ಇದನ್ನು ತೊಗೊಳ್ಳ ಅದನ್ನು ತೊಗೊಳ್ಳ ಅಂತ ಅಂದ್ಬಿಟ್ಟು ಫುಲ್ಲು ಕನ್ಫ್ಯೂಷನ್ ಆಗೋಗ್ತೀವಿ. ಸೊ ಹಾಗೆಯೇ ನೋಡ್ಕೊಂಡು ಹೋಗ್ತಾ ಇದ್ವಿ. ಸೊ ನಮಗೊಂದು ಇಷ್ಟ ಆದರೆ ಹಸ್ಬೆಂಡ್ಗೊಂದು ಇಷ್ಟ ಆಗಿರುತ್ತೆ, ಜೊತೆಗೆ ಮಕ್ಳನ್ನ ಕರ್ಕೊಂಡು ಹೊಟ್ಟೋದ್ರೆ ಅವ್ರಿಗೊಂದು ಇಷ್ಟ ಆಗುತ್ತೆ, ಅವ್ರಿಗೆ ಕಲರ್ಫುಲ್ ಆಗಿದ್ದರೆ ಅವ್ರುಗಳಿಗೆ ಇಷ್ಟ ಆಗುತ್ತೆ. ಸೊ ಎಲ್ಲನೂ ಒಂದೇ ಸಲ ನಾವು ತೊಗೊಬಿಡ್ಬೇಕು. ತೊಗೊಂಡೋಗಿ ಹೋದಾಗ ಸೊ ಎಲ್ಲರಿಗೂ ಯಾವ್ದಾವ್ದು ಇಷ್ಟ ಅಂತ ಕೇಳಿಕೊಂಡು ಎಲ್ಲನೂ ಗಿಡ ತೊಗೊಂಡ್ಬಿಟ್ಟಾಗ ಮನೆ ಫುಲ್ಲು ಚೆನ್ನಾಗಿ ಕಾಣುತ್ತೆ ಅಲ್ವಾ. ಸೊ ಹಾಗೆ ನೋಡ್ತಾ ಇದ್ವಿ ನಾನು ನನ್ನ ಮಗನೂ ಕೂಡ ಅಮ್ಮ ಆ ಗಿಡ ತಗೋ ಈ ಗಿಡ ತಗೋ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಐಡಿಯಾಸ್ ಕೊಡ್ತಾ ಇದ್ದ. ಸೊ ಇದನ್ನು ತೊಗೊಳೋಕ್ಕೆ ಏನಿಲ್ಲ ಅಂತಂದರು 1 ಅವರ್ ಮಾಡಿದ್ದೀವಿ ಈ ಗಿಡಗಳನ್ನ ನೋಡಿಕೊಂಡು ಯಾವ್ದು ಬೇಕು ಯಾವ್ದು ಬೇಡ ಅಂತ ಹೇಳಿ. ಆ್ಯಂಡ್ ಗಿಡ ತೊಗೊಳಕ್ಕೆ ಹೋದಾಗ ಕೆಲವು ವಾಸ್ತು ಗಿಡಗಳನ್ನ ಆಗಲೇ ತೊಗೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. Because ಯಾವುದಾದ್ರೂ ಹೊಸದಾಗಿ ಗಿಡ ಬಂದಿದೆ ಅಥವಾ ಒಂದು ಅಟ್ರಾಕ್ಟಿವ್ ಆಗಿ ಬಂದಿದೆ ಅಂತ ಅಂದಾಗ ಸೊ ಯುನೀಕಾಗಿ ನಾವು ತೊಗೊಂಡ್ಬಿಟ್ರೆ ಅದು ಕೂಡ ಚೆನ್ನಾಗಿರುತ್ತೆ. ಆ್ಯಂಡ್ ಮನೇಲಿ ವಾಸ್ತು ಗಿಡ ಇದ್ದರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಕೆಲವು ವಾಸ್ತು ಗಿಡಗಳನ್ನ ಕೂಡ ತೊಗೊಂಡ್ವಿ. ಆ್ಯಂಡ್ ರಿಷಿ ಅಂತ ಅವನದೇ ಅವನ ಲೋಕದಲ್ಲಿದ್ದ. ಸೊ ಹೇಗಾದರೂ ಆಟ ಆಡ್ಕೊ ನಾನು ಗಿಡ ನೋಡ್ತಾ ಇರ್ತೀನಿ ಅಂತ ಅಂದ್ಬಿಟ್ಟು ಆಟ ಆಡ್ತಾ ಇದ್ದೆ. ಮಳೆ ಬಂದಿತ್ತಲ್ಲ, ಅಲ್ಲಿ ಜಾರುತ್ತೆ ಅಂತ ಒಂದು ಭಯ ಆಗ್ತಾಯಿತ್ತು. ಆ್ಯಂಡ್ ಈ ಗಿಡ ಕೂಡ ತುಂಬಾ ಚೆನ್ನಾಗಿತ್ತು. ನಾವೆಲ್ಲ ಮೈಸೂರು ಕಡೆ ಫ್ಲವರ್ ಶೋ ಅಲ್ಲಿ ಈ ಥರ ನೋಡಿದ್ದೆ. ಈ ಥರ ಮನೆ ಹತ್ರ ಇಟ್ಟಾಗ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಸೊ ಇದನ್ನು ಒಂದು ತೊಗೊಂಡ್ವಿ.
ಅದು ಪಾಚಿ ಐತೆ.
ಆ್ಯಂಡ್ ಏನು ಗೊತ್ತಾ, ಎಲ್ಲರೂ ಬಂದವರೆಲ್ಲ ಈ ಗಿಡನ ತಗೊಳ್ತಾಯಿದ್ರು. ಇದು ರೇಟ್ ಬಂದು 650 ಏನೋ ಹೇಳಿದ್ರು. ಏನೆಲ್ಲ ಅಂತ ಅಂದರು ಒಂದು 4 to 5 piece ಎಷ್ಟೊಂದು ಜನ ತೊಗೊಂಡೋದ್ರು. ಬಂದವರೆಲ್ಲ ಒಂದೊಂದು ಪೀಸ್ ತೊಗೊಂಡು ಹೋಗ್ತಿದ್ರು, ಯಾವುದು ಅಂತ ಅದು ಗೊತ್ತಾಗಲಿಲ್ಲ. ಆ್ಯಂಡ್ ಇದು ಕೂಡ ತುಂಬ ಚೆನ್ನಾಗಿತ್ತು ಗಿಡ. ನನ್ನ ಹಸ್ಬೆಂಡ್ಗೆ ಕೇಳ್ತಾ ಇದ್ದೆ ಚೆನ್ನಾಗಿದೆಯಾ ನೋಡಿ ಅಂತ ಹೇಳಿ. ಆ್ಯಂಡ್ ಫೈನಲಿ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಸೊ ನಾನು ಮತ್ತು ನನ್ನ ಮಗ ಸೇರಿಕೊಂಡು ಎಲ್ಲ ಗಿಡಗಳನ್ನ ಇಡ್ತಾ ಇದ್ವಿ. ಆ್ಯಂಡ್ ರಿಷಿ ಕೂಡ ತುಂಬಾ ಹೆಲ್ಪ್ ಮಾಡ್ದ. ಅವನೇನು ಗೊತ್ತಾ, ಎಲ್ಲದಕ್ಕೂ ಯಾವುದೇ ಕೆಲಸ ಮಾಡ್ತಾಯಿದ್ರು ಅಮ್ಮ ನಾನು ಹೆಲ್ಪಿಗೆ ಬರ್ತೀನಿ, ನಾನು ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಿರ್ತಾನೆ. ಸೊ ಅದೇ ಒಂದು ಖುಷಿ. ಸೊ ಚಿಕ್ಕವ್ರು ಇರಬೇಕಾದ್ರೆ ನಾವೇನು ಕಲಿಸ್ತೀವಿ ಅದೇ ಅಲ್ಲ ಬರೋದು.
ಕೊಡ್ತೀನಿ.
Don't worry, don't worry.
Dance ಕೊಡ್ತೀನಿ ನಾನು.
ಇರು ಬಂಗಾರ. ಆ್ಯಂಡ್ ಕೆಲವು ಗಿಡಗಳು ಚಿಕ್ಕ ಪಾಟಲ್ಲಿತ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ಆಲ್ಟರ್ ಮಾಡೋಣ ಅಂತ ಅಂದ್ಬಿಟ್ಟು ಮನೇಲಿ ಹೇಗೋ ಪಾಟ್ ಇತ್ತು, ಸೊ ಅದಕ್ಕೆ ಮಣ್ಣೆಲ್ಲ ಫಿಲ್ ಮಾಡಿಟ್ಟಿದ್ದೆ. ಸೊ ಅದಕ್ಕೆ ಅಂತ ಹೇಳಿ ಪಾಟ್ನ ಚೇಂಜ್ ಮಾಡ್ತಾ ಇದ್ದೆ.
ಎಂತ ಗೊತ್ತಾ, ಇಷ್ಟೆಲ್ಲ ಗಿಡ ತಂದಿದ್ದೀವಿ, ಚೆನ್ನಾಗಿದೆ ಅಲ್ವಾ? ಹೆಂಗಿದೆ ಚಿನ್ನಿ ಎಲ್ಲ ಗಿಡಗಳು?
ಚೆನ್ನಾಗೈತೆ.
ಚೆನ್ನಾಗೈತಾ? ಆ್ಯಂಡ್ ಮನೆ ಹತ್ರ ಕಲರ್ಫುಲ್ಲಾಗಿ ಗಿಡಗಳು ಮತ್ತು ಹೂವುಗಳಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ.
ಇಂಟ್ರೆಸ್ಟ್ ಮೇಲೆ ಕೊಡ್ತೀನಿ ಅಂದ್ರೆ ಗೊತ್ತಿಲ್ಲ.
ಸೊ ಮಾರ್ನಿಂಗ್ ಎದ್ದ ತಕ್ಷಣ ಅವುಗಳನ್ನೆಲ್ಲ ನೋಡಿದ ತಕ್ಷಣ ನಮಗೆ ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ, ಒಂಥರ ಖುಷಿ ಆಗುತ್ತೆ, ಆ ಡೇ ಎಲ್ಲ ಒಂಥರ ಹ್ಯಾಪಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಅಮ್ಮನ ಮನೇಲೆಲ್ಲ ಹೇಗೆ ಅಂತಂದರೆ ಅವರು ಕೂಡ ಅಪ್ಪಾಜಿ ಮತ್ತು ಮಮ್ಮಿ ತುಂಬ ಗಿಡಗಳನ್ನ ಬೆಳೆಸಿದ್ದಾರೆ. ಸೊ ನಮಗೂ ಕೂಡ ಅದೇ ಅಭ್ಯಾಸ ಆಗಿ ಮನೆ ಮುಂದೆ ಖಾಲಿ ಇದ್ದರೆ ಏನೋ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿ ನನ್ನ ಹಸ್ಬೆಂಡ್ಗೆ ಫೋರ್ಸ್ ಮಾಡಿ ಇಲ್ಲ ನಂಗೆ ಗಿಡ ಬೇಕೇ ಬೇಕು ಅಂತ ಹೇಳಿ ಎಲ್ಲನೂ ತೆಗೆಸ್ಕೊಂಡು ಬಂದೆ. ಆ್ಯಂಡ್ ಈ ರೋಸ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿತ್ತು. ಅಂತಂದರೆ ಟೂ ಕಲರ್ಸ್ ಕಾಂಬಿನೇಷನಲ್ಲಿತ್ತು, ಯೆಲ್ಲೋ ಆ್ಯಂಡ್ ಪಿಂಕ್ ಕಾಂಬಿನೇಷನಲ್ಲಿತ್ತು. ಒಂಥರ ಡಿಫ್ರೆಂಟ್ ಆಗಿದೆ ಕಲರ್ ಅಂತ ಅಂದ್ಬಿಟ್ಟು ಈ ರೋಸನ್ನ ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು ಇದನ್ನು ಕೂಡ. ಆ್ಯಂಡ್ ತುಂಬಾ ವೆರೈಟೀಸ್ ಆಫ್ ಕಲರ್ಸ್ ಇತ್ತು, ಯೆಲ್ಲೋ ಇತ್ತು, ರೆಡ್ ಇತ್ತು, ಪಿಂಕ್ ಇತ್ತು. ಬಟ್ ನನಗೆ ಈ ಥರ ಕಾಂಬಿನೇಷನ್ ಕಲರಲ್ಲಿ ಇಷ್ಟ ಆಯಿತು. ಸೊ ಅದಕ್ಕೆ ಅಂತ ಅಂದ್ಬಿಟ್ಟು ಈ ಕಲರ್ನ ನಾನು ಸೆಲೆಕ್ಟ್ ಮಾಡಿಕೊಂಡೆ. ಆ್ಯಂಡ್ ಫೈನಲಿ ನೋಡಿ ಇಷ್ಟು ಗಿಡಗಳನ್ನ ನಾವು ಪರ್ಚೇಸ್ ಮಾಡ್ಕೊಂಡು ಬಂದ್ವಿ ಇವತ್ತು. ಆ್ಯಂಡ್ ನಾನಿಲ್ಲಿ ಸ್ನೇಕ್ ಪ್ಲಾಂಟ್ ಕೂಡ ತೊಗೊಂಡಿದ್ದೆ. ಇದು ಕೂಡ ವಾಸ್ತು ಗಿಡ ಅಂತ ಹೇಳ್ತಾರೆ. ಆ್ಯಂಡ್ ಮನೆ ಹತ್ರ ಯಾವುದೇ ಹಾವೆಲ್ಲ ಬರೋಲ್ಲ ಅಂತ ಅಂದ್ಬಿಟ್ಟು ಸೊ ಈ ಪ್ಲಾಂಟ್ ಇದ್ದರೆ ಒಳ್ಳೆಯದು ಅಂತ ಹೇಳಿದ್ರು ಅಮ್ಮ. ಸೊ ಅದಕ್ಕೋಸ್ಕರ ಅದನ್ನು ಕೂಡ ಪರ್ಚೇಸ್ ಮಾಡಿದ್ದೆ. ಆ್ಯಂಡ್ ಈ ರೋಸ್ ಎಷ್ಟು ಚೆನ್ನಾಗಿದೆ ಅಲ್ವಾ? ರೋಸಸ್ ಅಂತಂದರೆ ಗಿಡದಲ್ಲಿ ಇರಬೇಕಾದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತಲ್ವ, ಒಂಥರ ಹೂವಿನ ರಾಣಿ ಅಂತಲೇ ಹೇಳ್ಬೋದು ರೋಸ್ನ, ಅಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ. ಸೊ ಇವತ್ತಿನ ಡೇಯಿಂದ ನನಗಂತೂ ಒಂದೇನು ಅರ್ಥ ಆಗಿದ್ದು ಅಂತ ಅಂದರೆ, ನಾವೇನೋ ಅಂತ ಅನ್ಕೋತೀವಿ, ಬಟ್ ಅಲ್ಲಿ ಏನೋ ಆಗುತ್ತೆ ಅಂತ ಹೇಳ್ತಾರಲ್ಲ ಹಾಗೆ ನಾವಂತ ಅಂದ್ಕೊಂಡಿದ್ದು ಹೇಗೋ ಸಂಡೇ ಆಗಿದೆ, ಸೊ nisargadama ಹೋಗಿ ಬರೋಣ ಅಂತ ಅಂದ್ಕೊಂಡು ಹೋದ್ವಿ.
ಪಾಪ
ಬಟ್ ನಾವು ಗೇಟ್ ಹತ್ರನೂ ಹೋಗೋದಕ್ಕಾಗಲಿಲ್ಲ. ಬಟ್ ನಾವು ತುಂಬ ದಿನದಿಂದ ಆಸೆ ಪಡ್ತಾ ಇದ್ದೆ ಗಿಡಗಳೆಲ್ಲ ತರಬೇಕು ಅಂತ ಹೇಳಿ. ಸೊ ಅದಾಯಿತು, ಎಲ್ಲ ಫೈನಲಿ ಗಿಡಗಳನ್ನ ತಂದ್ವಿ. ನಾವು ಇಮ್ಯಾಜಿನ್ ಕೂಡ ಮಾಡ್ಕೊಂಡಿರಲಿಲ್ಲ ಇವತ್ತು ಗಿಡಗಳನ್ನೆಲ್ಲ ತರ್ತೀನಿ ಅಂತ ಅಂದ್ಬಿಟ್ಟು. ಬಟ್ ಏನೋ ಅಂತ ಅಂದ್ಕೊಂಡು ಹೋದ್ವಿ, ಬಟ್ ಅಲ್ಲಿ ಏನೋ ಆಯಿತು. ಬಟ್ ನಾನು ತುಂಬ ದಿನದ ಅಂದ್ಕೊಂಡಿದ್ನಲ್ಲ, ಆ ಆಸೆ ನೆರವೇರ್ತು ಅಂತಲೇ ಹೇಳ್ಬೋದು.
ಅದಕ್ಕೇ ಚೇಂಜ್ ಮಾಡ್ತಾಯಿದ್ದೀನಿ.
ಆ್ಯಂಡ್ ಫೈನಲಿ ಕೆಲವು ಪಾಟ್ಗಳನ್ನ ನಾನು ಚೇಂಜ್ ಮಾಡಿದೆ. ಅಂತಂದರೆ ಚಿಕ್ಕ ಪಾಟ್ ಕೊಟ್ಟಿದ್ರಲ್ಲ, ಸೊ ಅದನ್ನು ಸ್ವಲ್ಪ ದೊಡ್ಡ ಪಾಟ್ಗೆ ಎಲ್ಲ ಮಣ್ಣೆಲ್ಲ ಹಾಕಿ ಸೊ ಅದನ್ನೆಲ್ಲ ಚೇಂಜ್ ಮಾಡಿ, ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಫೈನಲೈಸ್ ಆಯಿತು ಎಲ್ಲನೂ ಕೂಡ.
ಹೇಳ್ತೀನಿ ಪಾಪ, ಪ್ಲೀಸ್.
ಇರು ಬಂಗಾರ, ಇರು, ನಾನು ಹೇಳ್ತೀನಿ. ಈ ಕಡೆ ಬಾ,
ಇದು ಕೊಡ್ತೀನಿ.
ಈ ಕಡೆ ಬಾ.
ಇರು ಬಂಗಾರ, ಅದಲ್ಲ. ಇಬ್ರು ಎತ್ತನ ಅಮ್ಮ. ಇರು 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 ಇರು. ಅದಲ್ಲ ಅದಲ್ಲ ಅದಲ್ಲ.
ಯಾರು?
ರೋಸ್.
ಇದು.
ಅದು ಆಮೇಲೆ ಚಿಕ್ಕ ಚಿಕ್ಕದು ಇಟ್ಬಿಡೋಣ.
ಹಾ.
ಇರು ಇರು ಇರು.
ಇದು ಮುಚ್ತೀನಿ. ಸುಸ್ತೈತೆ.
ಆ್ಯಂಡ್ ಏನು ಗೊತ್ತಾ, ಚಿಕ್ಕ ಮಕ್ಕಳಿಗೆ ಚಿಕ್ಕವ್ರು ಇರಬೇಕಾದ್ರೇ ನಾವು ಇದನ್ನೆಲ್ಲ ಹೇಳ್ಕೊಟ್ರೆ ಅಂತಂದರೆ ಹೆಲ್ಪಿಂಗ್ ನೇಚರ್ ಆಗಿರ್ಬೋದು, ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋದಾಗಿರ್ಬೋದು, ಅದನ್ನೆಲ್ಲ ಹೇಳ್ಕೊಟ್ರೆ ಆ್ಯಂಡ್ ದೊಡ್ಡವರಾದ್ಮೇಲೂ ಕೂಡ ಅದನ್ನೇ ಫಾಲೋ ಮಾಡ್ತಾರೆ. ನಾನು ಹೇಗೆ ಮಾಡ್ತೀನಿ ಅಂತಂದರೆ, ಅವ್ನು ಹಾಲು ಕುಡ್ದಿದ್ದ ಗ್ಲಾಸ್ನ ಕೂಡ ತೊಗೊಂಡೋಗಿ ಅವನೇ ಸಿಂಕಿಗೆ ಹಾಕಬೇಕು. ಅವ್ನು ತಿಂಡಿ ಪ್ಲೇಟ್ನ ಕೂಡ ತಿಂದಾದಮೇಲೆ ಅವನೇ ಸಿಂಕಿಗೆ ಹಾಕಬೇಕು. ಸೊ ನಾವು ಬೇಸಿಕ್ ನೀಡ್ಸ್ ಆದರೂ ಕೂಡ ನಾವು ಹೇಳ್ಕೊಟ್ಟಾಗ ಸೊ ಅದನ್ನು ಫಾಲೋ ಮಾಡ್ತಾರೆ. ನಾನು ಯಾವಾಗಲೂ ರೇಗ್ಸೋಕ್ಕೆ ಏನು ಹೇಳ್ತಾ ಇರ್ತೀನಿ ಗೊತ್ತಾ, ನನ್ನ ಹಸ್ಬೆಂಡ್ ಹೇಳ್ತಿರ್ತಾರೆ, ಯಾಕೆ ಎಲ್ಲ ಕೆಲಸನೂ ಅವನ ಹತ್ರನೇ ಮಾಡಿಸ್ತೀಯಾ, ತಿಂಡಿ ಪ್ಲೇಟ್ನು ಅವನ ಹತ್ರನೇ ಎತ್ತಿಸ್ತೀಯಲ್ಲ ಅಂತ ಹೇಳ್ತಿರ್ತಾರೆ. ಬಟ್ ನಾನು ತಮಾಷೆಗೆ ಹೇಳ್ತಿರ್ತೀನಿ, ಅವ್ನು ಚಿಕ್ಕವನೇ ಆಗಿರ್ಬೋದು, ಬಟ್ ಯಾವಾಗಲೂ ನಾನು ತಮಾಷೆಗೆ ಹೇಳ್ತಾನೆ ಇರ್ತೀನಿ. ಇವಾಗ ನಾನು ಕಲಿಸಿಲ್ಲ ಅಂತಂದರೆ ನಾಳೆ ಅವ್ನ ಮದುವೆ ಆದಮೇಲೆ ಅವ್ನ ಹೆಂಡ್ತಿ ನನಗೆ ಬೈಕೋತಾಳೆ, ಅವರಮ್ಮ ಒಂದು ಕೆಲಸನೂ ಹೇಳ್ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ನಾಳೆ ನಾನು ಯಾಕೆ ಬೈಸ್ಕೊಳ್ಳಿ. ಸೊ ಅದಕ್ಕೋಸ್ಕರ ಬೇಸಿಕ್ ನೀಡ್ಸ್ ಆದರೂ ಅವ್ನು ಕಲಿಬೇಕು. ನೀಟಾಗಿ ಇಟ್ಕೊಳ್ಳೋದ್ರಿಂದ ಇರ್ಬೋದು, ಅವ್ನ ಕೆಲಸ ಅವ್ನು ಮಾಡ್ಕೊಳ್ಳೋದ್ರಿಂದ ಇರ್ಬೋದು, ಎಲ್ಲನೂ ಅವ್ನು ಕಲಿಬೇಕು. ಹುಡ್ಗ ಹುಡುಗಿ ಅನ್ನೋದು ಡಿಫ್ರೆನ್ಸಿಯೇಷನ್ ಇರಲೇಬಾರ್ದು, ಎಲ್ಲ ಕೆಲಸನೂ ಕಲಿಬೇಕು ಅಂತ ಹೇಳ್ತಾ ಇರ್ತೀನಿ. ಆ್ಯಂಡ್ ಇದಿಷ್ಟು ನಾವು ಗಿಡ ತೊಗೊಂಡಿದ್ದು. ಆ್ಯಂಡ್ ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಹೊಸ ಯೂಟ್ಯೂಬರ್ಸ್ನ ಪ್ಲೀಸ್ ಸಪೋರ್ಟ್ ಮಾಡಿ. Thanks for watching. Bye.